ಸನ್ಮಾನ್ಯ ಶ್ರೀ ಈಶ್ವರ್ ಬಿ ಖಂಡ್ರೆ, ಅರಣ್ಯ ಪರಿಸರ ಮತ್ತು ಜೀವಿಶಾಸ್ತ್ರ ಮತ್ತು ಬೀದರ್ ಜಿಲ್ಲಾ ಉಸ್ತುವಾರಿ ಸಚಿವರು ಹಾಗೂ ಸನ್ಮಾನ್ಯ ಶ್ರೀ ರಹೀಂಖಾನ್, ಮಾನ್ಯ ಪೌರಾಡಳಿತ ಮತ್ತು ಹಜ್ ಸಚಿವರು, ಕರ್ನಾಟಕ ಸರ್ಕಾರ, ವಿಕಾಸಸೌಧ, ಬೆಂಗಳೂರು ಹಾಗೂ ಶ್ರೀ ಭೀಮಸೇನರಾವ್ ಸಿಂಧೆ, ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿ ರಾಜ್ಯಾಧ್ಯಕ್ಷರಾದ ಆರ್ ಧರ್ಮಸೇನ ರವರ ಒಪ್ಪಿಗೆಯ ಮೇರೆಗೆ ಈ ಆದೇಶ ನೀಡಲಾಗುತ್ತಿದೆ. ಬೀದರ್ ಜಿಲ್ಲಾ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷರಾದ ಸಂಜೀವ್ಕುಮಾರ್ ಡಿ ಕೊರ್ಕನ್ ಕುರ್ನಳ್ಳಿಕರ್ ರವರ ಅನುಮೋದನೆ ಅನ್ವಯ ಶ್ರೀ ಗೌತಮ್, ತಂದೆ ಮಾರುತಿ ಕಂದಗೂಳ್ಕರ್, ಗ್ರಾಮ ಕಂದಗೂಳ್, ತಾಲೂಕಾ ಔರಾದ್ ಬಿ, ಜಿಲ್ಲಾ ಬೀದರ್ ಇವರನ್ನು ಕಾಂಗ್ರೆಸ್ ಕಮಿಟಿಯ ಪರಿಶಿಷ್ಟ ಜಾತಿ ವಿಭಾಗದ ಜಿಲ್ಲಾ ಸಹ ಕಾರ್ಯದರ್ಶಿ ಎಂದು ನೇಮಕ ಮಾಡಿ ಆದೇಶ ಹೊರಡಿಸಲು ಹರ್ಷಿತನಾಗಿದ್ದೇನೆ ಎಂದು ಕಾಂಗ್ರೆಸ್ ಪಕ್ಷದ ತತ್ವ ಸಿದ್ಧಾಂತ ಮತ್ತು ಶಿಸ್ತಿಗೆ ಒಳಪಟ್ಟು ಕಾರ್ಯನಿರ್ವಹಿಸಲು ಸೂಚಿಸಿದೆ ಎಂದು ಶ್ರೀ ಸಂಜೀವ್ಕುಮಾರ್ ಡಿ ಕುರ್ನಳ್ಳಿಕರ್ ಅವರು ತಿಳಿಸಿದರು.